ಆತ್ಮೀಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಸೊ ಇದು ಸ್ಪೆಷಲಿ ಪಾಲಕರಿಗಾಗಿ ಒಂದು ವಿಡಿಯೋ ಇದೆ, ಆಯ್ತಾ? ಸೊ ಏನಂದ್ರೆ, ನೀವು ಆಲ್ರೆಡಿ ಈಗ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತು ಥಂಬ್ನೇಲ್ ನೋಡಿರ್ತೀರಿ ಅಲ್ವಾ? ಆ, ಏನಿದು ಸರ್ ಈ ತರ ಹೇಳ್ತಿದ್ದಾರೆ, ಈ ತರ ಆಗುತ್ತಾ ಅನ್ನೋದು ಗೊಂದಲ ನಿಮ್ಮಲ್ಲಿ. ಆ, ಒಂದು ಸಿಂಪಲ್ ಒಂದು ಸಿಚುವೇಶನ್ ಹೇಳ್ತಾನೆ. ಏನು ಅಂತ ಹೇಳಿದ್ರೆ, ನೋಡಿ, ನಮ್ಮ ಮಕ್ಕಳೆಲ್ಲ ಎಕ್ಸಾಮ್ ಬರ್ದಿದ್ದಾರೆ. ಪ್ರತಿ ಪಾಲಕರಿಗೂ ಇರೋ ಆಸೆ ಏನಂದ್ರೆ, ನಮ್ಮ ಮಕ್ಕಳು ಹೇಗಾದ್ರೂ ಆಗಿ ನವೋದಯ ಸೆಲೆಕ್ಷನ್ ಹೋಗ್ಬಿಡ್ಬೇಕಪ್ಪ, ನಮಗೆ ಒಂದು ದೊಡ್ಡ ಹೊರೆ ಕಡಿಮೆ ಆಗುತ್ತೆ, ಅಂದ್ರೆ ಫೈನಾನ್ಷಿಯಲಿ ಸ್ವಲ್ಪ ಫ್ರೀಡಮ್ ಆಗುತ್ತೆ, ಜೊತೆಗೆ ಮಕ್ಕಳಿಗೆ ಪ್ರತಿ ವರ್ಷ ಫೀಸ್ ಕೊಟ್ಟು ನಾವು ಕಲಿಸ್ತಾ ಇದ್ದೇವೆ ಇಂಗ್ಲಿಷ್ ಮೀಡಿಯಂ ಅಲ್ಲಿ, ಆ, ಸ್ವಲ್ಪ ಹೊರೆ ಕಡಿಮೆ ಆಗುತ್ತೆ ಮತ್ತು ಒಳ್ಳೆಯ ಒಂದು ಗುಣಮಟ್ಟದ ಎಜುಕೇಶನ್ ಸಿಗುತ್ತೆ ಅನ್ನೋದು ನಿಮ್ಮ ಆಶಯ ಅಲ್ವಾ? ಅದಕ್ಕೆ ಆ, ನಮ್ಮ ಮಕ್ಕಳು ಏನಾದ್ರೂ ಆಗ್ಲಿ ನವೋದಯವನ್ನು ಕ್ಲಿಯರ್ ಆಗ್ಲೇಬೇಕು ಅಂತ ನೀವು ಒಂದು ಪಣ ತೊಟ್ಟಿ ಕೂತಿರ್ತೀರ ಅಲ್ವಾ? ಸೊ ಹಾಗಾದ್ರೆ ಇವತ್ತಿನ ವಿಡಿಯೋ ನೀವು ಅಬ್ಸರ್ವ್ ಮಾಡಿದಾಗ ಯಾವ್ದ್ರ ಬಗ್ಗೆ ವಿಡಿಯೋ ಅಂತ ಹೇಳಿದ್ರೆ, ಸೊ ಈಗ ಈ ಸಮಯದಲ್ಲಿ ಆ, ಏನಾಗುತ್ತೆ, ಕೆಲವು ನಿಮ್ಗೆ ಆ, ಈ ತರ ಒಂದು ಆಮಿಷವನ್ನು ಒಡ್ತಾರೆ. ಸೊ ಯಾವ ತರ ಗೊತ್ತಾಗ್ಬೋದು, ಯಾವ ತರ ಅಂತ ನಾ ಏನ್ ಹೇಳಲಿಕ್ಕೆ ಅಂತ ಅಲ್ವಾ? ಸೊ ನಾ ಹೇಳ್ದೆ, ಆ, ಲಕ್ಷ ಕೊಟ್ಟರೆ ನವೋದಯ ಸೀಟ್ ಸಿಗುತ್ತಾ ಅನ್ನೋ ಕ್ವಶನ್. ಯಾಕಂದ್ರೆ ತುಂಬಾ ಹಲವಾರು ಕಾಲ್ಗಳು ನಂಗೆ ಬರುತ್ತೆ, ಸರ್ ಏನಾದ್ರೂ ಮಾಡ್ಲಿಕ್ಕೆ ಆಗುತ್ತಾ ಅನ್ನೋದು. ಅಂದ್ರೆ ಇದು ಒಂದು ತಪ್ಪುದಾರಿ. ಮೊದಲನೇದಾಗಿ ನಿಮ್ಗೆ ಎರಡು ಸಿಚುವೇಶನ್ ಹೇಳ್ತೇನೆ. ಒಂದು ಅಂದ್ರೆ, ಮಕ್ಕಳಿಗೆ ನೀವು ಮೊದಲನೇದಾಗಿ ಈ ತರ ಕಲಿಸ್ಲಿಕ್ಕೆ ಹೋಗ್ಬಾರ್ದು. ಅಂದ್ರೆ ಆ, ಸ್ವಪ್ರಯತ್ನದಿಂದ ಮಕ್ಕಳು ಏನಾಗ್ಬೇಕು, ಆ, ನವೋದಯಕ್ಕೆ ಹೋಗೋದು ಅಥವಾ ಯಾವುದೇ ಒಂದು ಸ್ಟೇಜಿಗೆ ಹೋಗುವಾಗ ಅವರ ಪ್ರಯತ್ನ ಏನಿರುತ್ತೆ ಅದ್ರ ಮೇಲೆ ಅವ್ರು ಹೋಗ್ಬೇಕಾಗುತ್ತೆ. ನೀವು ಪುಷ್ ಮಾಡ್ಬೋದು, ಇವತ್ತು ಪುಷ್ ಮಾಡ್ತೀರಾ, ನಾಳೆ ಪುಷ್ ಔಟ್ ಮಾಡ್ತೀರಾ, ಹಾಗೆ ಎಷ್ಟು ಸಲ ಮಾಡ್ತೀರಾ. ಹಾಗೆ ಜೀವನದಲ್ಲಿ ಅವರು ಕಾಲ್ ಮೇಲೆ ನಿಂತ್ಕೊಂಡು ಅವ್ರಿಗೆ ಅರಿವಾಗೋದು ಯಾವಾಗ? ಪ್ರತಿ ಸಲ ನಿಮ್ ಸಪೋರ್ಟ್ ಮೇಲೆ ಅವ್ರು ಹೋಗೋದಾದ್ರೆ ಆ, ಯಾಕೆ ಈ ತರ ಆಗುತ್ತೆ ಅಲ್ವಾ? ಆ ತರ ಅದು ಒಂದು ವಿಚಾರ ನಾ ಹೇಳೋದು ನಿಮ್ಗೆ. ಇರ್ಲಿ, ಮಕ್ಕಳಿಗೆ ಈ ತರ ಆಪ್ಷನ್ ಇದೆ ಅಂತ ನೀವು ತಿಳಿಸ್ಕೊಳ್ಳಿಕ್ ಹೋಗ್ಬೇಡಿ. ಇನ್ನೊಂದು ಏನಂದ್ರೆ, ಈ ತರ ಆಪ್ಷನ್ ಇದೆನಾ? ಹಾ, ಈಗ ಸಿಚುವೇಶನ್ ಹೇಳ್ತೇನೆ ನೋಡಿ ಏನಾಗುತ್ತೆ. ಈ ಸಮಯದಲ್ಲಿ ಕೆಲವು ಮಧ್ಯವರ್ತಿಗಳು ನಿಮಗೆ ಸಂಪರ್ಕ ಮಾಡ್ತಾರೆ. ಸೊ ಯಾವ ತರ ಮಧ್ಯವರ್ತಿಗಳು ಅಂದ್ರೆ, ಈಗ ನಿಮ್ಮ ಮೈಂಡ್ ಅಲ್ಲಿ ಏನು ರಿಸಲ್ಟ್ ಬರಬೇಕು, ನಮಗೂ ಸೆಲೆಕ್ಷನ್ ಆಗ್ಬೇಕು. ಈ ಸಮಯದಲ್ಲಿ ಕೆಲವರು ಬರ್ತಾರೆ, ಸರ್ ನೋಡಿ ನಿಮಗೂ ಎಕ್ಸಾಮ್ ಬರ್ದಿ ಅಲ್ವಾ, ಸೊ ನೋಡಿ ಇಷ್ಟು ಕೊಟ್ಟು ಬಿಟ್ರೆ ನಿಮ್ಮ ಮಗುನ ನಾನು ಸೇರಿಸ್ತೇನೆ, ನನ್ನ ಜವಾಬ್ದಾರಿ ಇದು, ನಾನು ಮಾಡಿಸ್ತೇನೆ, ನೀವು ಟೆನ್ಷನ್ ತಗೋಬೇಡಿ ಅಂತ ಹೇಳ್ತಾರೆ. ಹಾಗೆ ಅವ್ರು ಸ್ವಲ್ಪ ಅಮೌಂಟ್ ಡಿಮಾಂಡ್ ಮಾಡ್ತಾರೆ, ಏನೋ ಒಂದು ಸ್ವಲ್ಪ ಅಮೌಂಟ್. ಈ ಅಮೌಂಟ್ ಡಿಮಾಂಡ್ ಮಾಡಿ, ಆ, ಸ್ವಲ್ಪ ಅಮೌಂಟ್ ಅಲ್ಲಿ ನೀವೇನ್ ಮಾಡಿ, ಆ, ಈಗ ನಮಗೆ ಫಿಫ್ಟಿ ಪರ್ಸೆಂಟ್ ಕೊಡಿ, ಕೆಲಸ ಆದ ನಂತರ ಬಾಕಿದ್ದು ಕೊಡ್ಲಿಕ್ಕೆ ಆಗುತ್ತೆ ಅಂತ ಹೇಳಿ ಅವರು ನಿಮ್ಮ ಮನೆಗೆ ಬಂದು ಅಥವಾ ನಿಮ್ಮ ಹತ್ರ ಬಂದು ಆ, ಏನ್ ಅಮೌಂಟ್ನ ಫಿಫ್ಟಿ ಪರ್ಸೆಂಟ್ ಅಥವಾ ಎಷ್ಟೋ ಪರ್ಸೆಂಟ್ ಅಡ್ವಾನ್ಸ್ ಆಗಿ ಸ್ವಲ್ಪ ಅಮೌಂಟ್ ನಿಮ್ಮ ಹತ್ರ ಇಸ್ಕೋತಾರೆ. ಸೊ ಆ ನಂತರ ನೀವು ವೇಟಿಂಗ್ ಅಲ್ಲಿ ಇರ್ತೀರ, ಮಗು ರಿಸಲ್ಟ್ ಬರುತ್ತೆ ಆಗುತ್ತೆ ಅಂತ. ಸೊ ಅವರು ಕೂಡ ವೇಟ್ ಮಾಡ್ತಾರೆ. ಸೊ ಇದು ಆಕ್ಚುಲಿ ಇಲ್ಲಿಗಲ್ ಪಾರ್ಟ್, ಇದು ಈ ತರ ಎಲ್ಲೂ ಆಗಲ್ಲ, ಆದ್ರೆ ಹೇಳ್ತಿದ್ದೇನೆ ಈ ತರ ಆಗ್ಬಹುದು ಅಂತೇಳಿ. ಆ ನಂತರ ನೀವು ಒಂದ್ಸಲ ಅಮೌಂಟ್ ಕೊಟ್ಟಿರ್ತಾರೆ, ನಿಮ್ಗೆ ಆಸೆ ಏನು, ನಿಮ್ಮ ಮಗು. ಸೊ ನಮ್ಮೇನು ಪ್ರತಿ ವರ್ಷ ಐವತ್ತರಿಂದ ಎಂಬತ್ತು ಸಾವಿರ ಕೊಟ್ಟು ನಾವು ಮಕ್ಕಳನ್ನ ಓದಿಸ್ತಾ ಇರ್ತೇವೆ. ಸೊ ಅಂದ್ರೆ ಟಿಲ್ ಪಿ ಯು ತನಕ ಇಷ್ಟೆಲ್ಲ ಖರ್ಚಾಗೋದ್ರಿಂದ ಒಂದು ಸಲ ಅಲ್ಲ ಇಷ್ಟು ಅಮೌಂಟ್ ಅಲ್ಲ, ಹಾ ಒಂದು ವರ್ಷದ ಫೀಸ್ ಅನ್ಸುತ್ತೆ ಅಂತೇಳಿ ನೀವೇನ್ ಮಾಡ್ತೀರಾ, ಕೊಟ್ಬಿಡ್ತೀರಾ, ಹಾ, ಇರ್ಲಿ ನೋಡುವ ಒಂದ್ ಚಾನ್ಸ್ ತಗೊಳ್ಳೋಣ ಅಂತೇಳಿ.
ಈ ಟೈಮಲ್ಲಿ ಏನಾಗುತ್ತೆ, ಮಗು ತುಂಬಾ ಇಂಟೆಲಿಜೆಂಟ್ ಆಗಿದ್ದು ತುಂಬಾ ಪ್ರಯತ್ನ ಮಾಡಿ ಅದು ರಿಸಲ್ಟ್ ಪಾಸ್ ಆಗಿ ಬರುತ್ತೆ ಅನ್ಕೋಣ. ಆಗ ಏನಂತಾರೆ, ಮಗು ತನ್ನಿಂದಾನೇ ತನ್ನ ಅಬಿಲಿಟಿ ಮೇಲೆ ಪಾಸ್ ಆಗಿರುತ್ತೆ ಆಯ್ತಾ, ಅವ್ರು ಏನು ಮಾಡಿರಲ್ಲ ಆಕ್ಚುಲಿ, ಸುಮ್ಮನೆ ನಿಂತಿರ್ತಾರೆ. ಆ ಸಮಯದಲ್ಲಿ ಹಾ ನೋಡಿ ನಾವು ಮಾಡಿಸ್ಕೊಟ್ಟಿದ್ದೇವೆ, ಉಳಿದ ಅಮೌಂಟ್ ಕೊಡಿ ಅಂತ ನಿಮ್ಮ ಹತ್ರ ಅಮೌಂಟ್ನ ಇಸ್ಕೊಂಡು ಹೋಗ್ತಾರೆ. ಸೊ ಅಲ್ಲಿಗೆ ನಿಮಗೊಂದು ಖುಷಿ ಏನು, ಹಾ ನಮಗೂ ಸೆಲೆಕ್ಷನ್ ಆಗಿದೆ ಅಂತ. ಆದ್ರೆ ನೆನಪಿರ್ಲಿ, ಯಾವುದೇ ತರ ಅವ್ಯವಹಾರಗಳು ನವೋದಯ ಆಗ್ಲಿ ಬೇರೆ ಯಾವುದೇ ಶಿಕ್ಷಣ ಸಂಸ್ಥೆಗಳಲ್ಲಿ ಆಗಲ್ಲ. ಬೇರೆ ಬಗ್ಗೆ ನನ್ಗೆ ಗೊತ್ತಿಲ್ಲ, ಆದ್ರೆ ಸ್ಪೆಷಲಿ ನಾವು ನೋಡಿದ ಪ್ರಕಾರ ಇಷ್ಟು ವರ್ಷ ಆಯ್ತು ನಾವು ಕೋಚಿಂಗ್ ಕೊಡ್ತಾ ಇದ್ದೇವೆ, ನವೋದಯದಲ್ಲಿ ಈ ತರ ವಿದ್ಯಾರ್ಥಿಗಳನ್ನ ಬೇರೆ ಮುಖಾಂತರ ಅಂದ್ರೆ ಪ್ರವೇಶ ಪರೀಕ್ಷೆ ಬಿಟ್ಟು ಬೇರೆ ಮುಖಾಂತರ ಅಡ್ಮಿಷನ್ ಮಾಡೋ ಅವಕಾಶಗಳು ಇಲ್ಲ. ಆ ತರ ಅವಕಾಶಗಳು ಇದಾವೆ ಅಂದ್ರೆ ಕೇವಲ ಯಾರು ನವೋದಯದ ಶಿಕ್ಷಕರಾಗಿರ್ತಾರೋ ಅಂತ ಮಕ್ಕಳಿಗೆ ಪಾಪ ಬೇರೆ ಕಡೆ ಹೋಗ್ಲಿಕ್ಕೆ ಶಾಲೆಗೆ ಅವಕಾಶ ಇರಲ್ಲ ಅಂತ ಅವರಿಗೆ ಅಲ್ಲಿ ಅವಕಾಶನ ಮಾಡ್ಕೊಡ್ತಾರೆ. ಬಿಟ್ರೆ ಜನಸಾಮಾನ್ಯರ ಮಕ್ಕಳಾಗಿರ್ಬೋದು, ಯಾರೇ ಮಕ್ಕಳಾಗಿರ್ಬೋದು, ಇನ್ಫ್ಲೂಯೆನ್ಸ್ ಇಂದಾಗ್ಲಿ ಬೇರೆ ಮುಖಾಂತರ ನವೋದಯ ಜವಾಹರ್ ನವೋದಯ ವಿದ್ಯಾಲಯಕ್ಕೆ ಆಯ್ಕೆ ಆಗಲಿಕ್ಕೆ ಅವಕಾಶ ಇಲ್ಲ. ಮಗು ಎಕ್ಸಾಮ್ ಬರಿಬೇಕು, ಮೆರಿಟ್ ಲಿಸ್ಟ್ ಬರಬೇಕು, ಸೆಲೆಕ್ಷನ್ ಆಗ್ಬೇಕು, ಬಿಟ್ರೆ ಬೇರೆ ಯಾವುದೇ ಅವಕಾಶ ಇಲ್ಲ. ಯಾಕಂದ್ರೆ ನನಗೂ ತುಂಬಾ ಕಾಲ್ಗಳು ಬರುತ್ತೆ, ಸರ್ ನೀವು ಕೋಚಿಂಗ್ ಕ್ಲಾಸ್ ಇದೆಯಲ್ಲ, ಸೊ ಈ ತರ ಆಪ್ಷನ್ ಇದ್ರೆ ಹೇಳಿ ನಾವು ಮಾಡ್ತೇವೆ ಅಂತ. ದಯವಿಟ್ಟು ಹೇಳ್ತೇನೆ, ಅಪ್ಪಿ ತಪ್ಪಿ ಮಗು ಸೆಲೆಕ್ಷನ್ ಆಗಿಲ್ಲಪ್ಪ, ನೀವು ದುಡ್ಡು ಕೊಟ್ಟಿರ್ತಾರ ಸೆಲೆಕ್ಷನ್ ಆಗಿಲ್ಲ ಅನ್ಕೊಳ್ಳಿ. ಆ ಸಮಯದಲ್ಲಿ ಇಲ್ಲ ಅದು ನಮ್ಮ ಇವ್ರು ಕೈ ಕೊಟ್ಬಿಟ್ರು, ನಮ್ಗೇನೋ ಸಮಸ್ಯೆ ಆಯ್ತು, ನಿಮ್ಮ ಮಗುದೊಂದು ಮಿಸ್ ಆಗ್ಬಿಡ್ತು, ಇರ್ಲಿ ನಿಮ್ಮ ಅಮೌಂಟ್ ನಾವು ರಿಟರ್ನ್ ಕೊಡ್ತೇವೆ ಅಥವಾ ಏನೋ ಹೇಳಿ ನಿಮ್ಮ ಅಮೌಂಟ್ ಕೂಡ ಅವ್ರು ರಿಟರ್ನ್ ಕೊಡಲ್ಲ. ಆಮೇಲೆ ನಿಮ್ಗೆ ಲೀಗಲಿ ಆ ಅಮೌಂಟ್ ಇಸ್ಕೊಳ್ಳಿಕ್ಕೂ ಆಗಲ್ಲ. ನೀವು ಮೊದಲೇ ಇಲ್ಲಿಗಲ್ ಆಗಿ ಕೆಲಸ ಮಾಡ್ಲಿಕ್ಕೆ ಹೋಗಿರ್ತೀರಾ, ಆ ನಂತರದಲ್ಲಿ ಆ ಅಮೌಂಟ್ ಅವ್ರು ಕೊಟ್ಟಿಲ್ಲ ಅನ್ಕೊಳ್ಳಿ, ನಿಮ್ಗೆ ಕೇಳಲಿಕ್ಕೆ ಬಾಯಿ ಕೂಡ ಇರಲ್ಲ. ಯಾಕಂದ್ರೆ ಇದು ಲೀಗಲ್ ಅಲ್ಲ, ಇಲ್ಲಿಗಲ್ ಅಲ್ಲ. ನೀವು ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿಕ್ಕೂ ಆಗಲ್ಲ, ಏನು ಮಾಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ನೀವು ಆಲ್ರೆಡಿ ಮೊದಲು ತಪ್ಪು ಮಾಡಿರ್ತೀರಿ, ನೀವು ಸುಮ್ಮನೆ ಆಗ್ಬಿಡ್ತೀರಿ. ಇದು ಆಗ್ತಾ ಇರೋದು ಆಕ್ಚುಲಿ. ಈ ತರ ಸುಮಾರು ಕೇಸಸ್ ಆಗ್ತವೆ. ಸೊ ನೆನಪಿರ್ಲಿ, ಯಾವುದೇ ಯಾರೇ ಬಂದು ನಾನು ನಿಮ್ಗೆ ನವೋದಯ ಸೀಟ್ ಕೊಡಿಸ್ತೇನೆ, ನಂಗೆ ಪರಿಚಯ ಇದ್ದಾರೆ, ನಂಗೆ ಇನ್ಫ್ಲೂಯೆನ್ಸ್ ಇದೆ, ಆಹಾ ಸಾಧ್ಯವೇ ಇಲ್ಲ ಅಂತಾನೆ. ಯಾರಾದ್ರೂ ಹಾಗೆ ಬಂದ್ರೆ ಅವರು ಸುಳ್ಳೆ ಹೇಳ್ತಾರೆ ನಿಮ್ಗೆ, ನಿಮ್ಮ ದುಡ್ಡನ್ನ ಹೊಡಿಲಿಕ್ಕೆ ಹೇಳ್ತಾರೆ. ಸೊ ನೀವು ಸ್ವಲ್ಪ ಬುದ್ಧಿವಂತರಾಗಿ ಮಕ್ಕಳನ್ನ ಆ ತರ ಇಲ್ಲಿಗಲ್ ರೀತಿಯಲ್ಲಿ ಬೆಳೆಸೋದು ಅವಶ್ಯಕತೆ ಇಲ್ಲ. ಮಗು ಚೆನ್ನಾಗಿ ಏಬಲ್ ಇದೆನಾ, ಎಬಿಲಿಟಿ ಇದೆನಾ, ಮಗುನೇ ಸಹ ಸುತ್ತಾಗ ಹೋಗ್ಲಿ. ಸೊ ಅದನ್ನ ಬಿಟ್ಟು ನೀವು ಪುಷಪ್ ಮಾಡೋ ಅವಶ್ಯಕತೆ ಮಕ್ಕಳಿಗಿಲ್ಲ. ಸೊ ನಾನು ಯಾರ ಪಾಲಕರಿಗೆ ಹೇಳ್ತೇನೆ ಅರ್ಥ ಆಗಿರ್ಬೋದು, ಪಾಲಕರು ಅರ್ಥ ಮಾಡ್ಕೊಳ್ಳಿ ನಾನು ಯಾಕೆ ಹೇಳ್ತಿದ್ದೇನೆ ಅಂತೇಳಿ. ನೀವು ಈಗ ಫ್ರಾಡ್ಗಳಂತೂ ತುಂಬಾ ಸ್ಕ್ಯಾಮ್ಗಳಿಗೆ, ತುಂಬಾ ಸ್ಕ್ಯಾಮ್ಗಳು, ಪ್ರತಿಯೊಬ್ಬರು ಸ್ಕ್ಯಾಮರ್ ಸಿಕ್ಕಾಕೊಂಡೇ ಹಾಕೋತೀರ. ಆದ್ರೆ ಅದರ ಪ್ರಮಾಣ ಎಷ್ಟಿರುತ್ತೆ ಅಂತ ನಿಮ್ಗೆ ಗೊತ್ತಿರಬೇಕು. ಸೊ ಈ ತರದಲ್ಲಿ ಆಸೆಗಳು ಸಾಮಾನ್ಯ. ಈಗ ನೋಡಿ, ನಾವು ಮಧ್ಯಮ ಜನ ಅಥವಾ ಮಧ್ಯಮ ವರ್ಗದವರಿಗೆ ಆಸೆಗಳಿಗೆ ಕೊನೆ ಇರಲ್ಲ, ತುಂಬಾ ಆಸೆಗಳಿರ್ತವೆ. ಸೊ ಹಾಗಂತ ನಾವು ಎಲ್ಲಾ ಗೊತ್ತಿದ್ಕೊಂಡು ತಪ್ಪು ಮಾಡ್ಲಿಕ್ಕೆ ಹೋಗ್ಬಾರ್ದು. ನಮಗೂ ಆಸೆ ಸೆಲೆಕ್ಷನ್ ಆಗಲಿನೋ ಆಸೆ ನಮ್ಗೆ ಇರುತ್ತೆ, ಆದ್ರೆ ಒಂದು ಲಕ್ಷದಲ್ಲಿ ಇಟ್ಕೊಳ್ಳಿ, ಯಾವುದೇ ರೀತಿಯಲ್ಲಿ ಆಸೆ ಪಟ್ಟು ಹೊರಗಿನ ರೀತಿಯಲ್ಲಿ ಮಗು ಎಕ್ಸಾಮ್ ಬರ್ದಿದೆ ನಾವು ಮಾಡಿಸ್ಕೊಡ್ತೇವೆ ಅಂತ ಯಾರೋ ಮಧ್ಯವರ್ತಿಗಳು ಬಂದ್ರೆ ಅವ್ರ ಕೈಯಲ್ಲಿ ಸಿಕ್ಕಾಕೊಳ್ಳಿಕ್ ಹೋಗಬೇಡಿ. ಇದು ಫ್ರಾಡ್, ಸ್ಕ್ಯಾಮ್ ಇವಾಗ ನಡೀತಿರೋದು. ಮೂರ್ನಾಲ್ಕು ವರ್ಷಗಳಿಂದ ಆಗ್ತಾ ಇದೆ. ನನಗೂ ಬೆಳಕಿಗೆ ಬಂದಿದೆ ಸುಮಾರು ಕಡೆ, ಅಲ್ಲಿ ಇಲ್ಲಿ ಕೇಳ್ತೇನೆ ನಾನು. ಆದ್ರೆ ನಾನು ಹೇಳೋದಿಷ್ಟೇ, ಯಾರೇ ಪಾಲಕರು ಈ ತರ ಮಾತುಗಳು ಕೇಳಲಿಕ್ಕೆ ಹೋಗ್ಬೇಡಿ, ನೀವು ಸುತ್ತ ಅನ್ಕೊಳ್ಳಿಕ್ ಹೋಗ್ಬೇಡಿ. ನಮ್ಮ ಮಗು ಸೇರಿಸ್ಬೇಕು ಸರ್, ಬೇರೆ ಆಪ್ಷನ್ ಇದೆನಾ? ಬೇಡ, ಅವಶ್ಯಕತೆ ಇಲ್ಲ. ನಿಮ್ಮ ಮಗುವನ್ನ ಒಳ್ಳೆ ದಾರಿಯಲ್ಲಿ, ನ್ಯಾಯದ ದಾರಿಯಲ್ಲಿ ನೀವು ಕಲಿಸಿ. ಇವತ್ತು ನೀವು ಏನು ಬುದ್ಧಿ ಹೇಳ್ಕೊಡ್ತೀರಾ, ಒಂದ್ ಸ್ಟೆಪ್ ಮಗು ಹಿಂದ್ ಬರ್ಬೋದು, ಆದ್ರೆ ಮುಂದೆ ಜೀವನದಲ್ಲಿ ಒಳ್ಳೇದಾಗಿ ಹೋಗುತ್ತೆ, ಒಳ್ಳೆಯದನ್ನೇ ಮಾಡುತ್ತೆ ಅದು. ನಿಮ್ಗೆ ಗೊತ್ತಿರಬಹುದು. ಅದಕ್ಕಾಗಿ ವಿಡಿಯೋ ಮಾಡಿದ್ದೇನೆ. ಸೊ ಯಾವುದೇ ರೀತಿಯಲ್ಲಿ ಲಕ್ಷ ಕೊಟ್ರೆ ಯಾವುದೇ ಸೀಟ್ಗಳು ಸಿಗಲ್ಲ, ಮೇ ಬಿ ಬೇರೆ ಕಡೆ ಸಿಗ್ಬೋದು, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಆದ್ರೆ ಸ್ಪೆಷಲಿ ನಾನು ಮಾತಾಡ್ತಿರೋದು ಜವಾಹರ್ಲಾಲ್ ನವೋದಯ ವಿದ್ಯಾಲಯದಲ್ಲಿ ಇದಕ್ಕೆ ಯಾವುದೇ ತರ ಆಸ್ಪದ ಇಲ್ಲ. ಪಾಲಕರು ಸುಮ್ಮನೆ ಯಾರೋ ಮಗು ಸೆಲೆಕ್ಷನ್ ಆದಾಗ ಹಾ ಅವರು ದುಡ್ಡು ಕೊಟ್ಟು ಮಾಡಿಸಿದ್ದು, ಅವ್ರು ಇದು ಮಾಡಿಸಿದ್ದು, ಇಲ್ಲ ಇಲ್ಲ, ಆ ಥರ ಸಾಧ್ಯವೇ ಇಲ್ಲ ಅಂತ ನಾನು ಹೇಳ್ತೇನೆ. ಸೊ ಮಗು ಮೆರಿಟಲ್ಲೇ ಹೋಗಿರುತ್ತೆ ಅನ್ನೋದು ಕ್ಲಿಯರ್ ಆಗಿರ್ಲಿ. ನೀವು ಕೂಡ ಆ ಥರ ದಾರಿಯಲ್ಲಿ ಹೋಗೋದು ಬೇಡ ಅಂತ ಹೇಳಿ ಈ ಒಂದು ಮಾಹಿತಿ ನನ್ನ ವಿಡಿಯೋ ಬಗ್ಗೆ ಮಾಹಿತಿ ಆಗಿತ್ತು. ಯಾಕೆ ಈ ವಿಡಿಯೋ ನಾನು ಮಾಡಿದೆ ಅಂತ ಹೇಳಿದ್ರೆ, ತುಂಬಾ ಪಾಲಕರು ಎಕ್ಸಾಮ್ ಆದ ತಕ್ಷಣ ಶುರು ಮಾಡಿದ್ದಾರೆ, ಸರ್ ಮತ್ತೆ ನವೋದಯ ಮಗು ಎಕ್ಸಾಮ್ ಆಗುತ್ತಾ, ಮಗುದ್ ಮಾರ್ಕ್ಸ್ ಇಷ್ಟ ಆಗಿದೆ, ಆಗದಿದ್ರೆ ಏನ್ ಮಾಡೋದು, ಬೇರೆ ದಾರಿ ಇದ್ರೆ ಹೇಳಿ ಸರ್ ನಾವು ಹೋಗ್ತೇವೆ. ತಪ್ಪು. ಬೇರೆ ದಾರಿಯನ್ನ ಮಗುವಿಗೆ ನೀವು ಒಳ್ಳೆ ದಾರಿನ ಕಲಿಸಿ, ನೀವು ಬೇರೆ ದಾರಿ ಹುಡುಕ್ಲಿಕ್ಕೆ ಹೋಗ್ಬೇಡಿ ಅಂತ ಇಷ್ಟು ನಿಮ್ಮ ಹತ್ರ ನಾವು ರಿಕ್ವೆಸ್ಟ್ ಮಾಡ್ಕೋತೇನೆ ಪಾಲಕರಿಗೆ. ಹಾಗೆ ಜೊತೆಗೆ ಈ ಸ್ಕ್ಯಾಮ್ಗಳು ತುಂಬಾ ಸಮಾಜದಲ್ಲಿ ಆಗ್ತದೆ. ಯಾಕಂದ್ರೆ ಜನರಿಗೆ ಜನ ಈಗ ಮೋಸ ಹೋಗ್ತಾರೆ, ತುಂಬಾ ಮೋಸ ಹೋಗ್ತಾರೆ. ಯಾಕೆ ಮೋಸ ಹೋಗೋದು? ಆಸೆ ಆಮಿಷಗಳಿಗೆ ಒಡ್ಡಾಗಿ ಮೋಸ ಹೋಗ್ತಾರೆ. ಇದ್ರ ಬಗ್ಗೆ ನಿಮ್ಗೆ ಸ್ವಲ್ಪ ಅವೇರ್ನೆಸ್ ಇರ್ಲಿ ಅಂತ ನಾನು ಹೇಳ್ತಿದ್ದೇನೆ. ಜೊತೆಗೆ ನವೋದಯಕ್ಕೆ ನಿಮ್ಮ ಮಕ್ಕಳು ಆಯ್ಕೆ ಆಗ್ಬೇಕಾ ಇರುವುದು ಒಂದೇ ದಾರಿ ಅಂದ್ರೆ ಪ್ರವೇಶ ಪರೀಕ್ಷೆ. ಇಲ್ಲ ಅಂದ್ರೆ ನೀವು ಜವಾಹರ್ ನವೋದಯದ ಶಿಕ್ಷಕರಾಗಿರ್ಬೇಕು. ಇಲ್ಲ ಪ್ರವೇಶ ಪರೀಕ್ಷೆಯಲ್ಲಿ ಮಗು ಚೆನ್ನಾಗಿ ಕೋಚಿಂಗ್ ತಗೊಳ್ಳಿ, ಒಳ್ಳೆ ರೀತಿಯ ಒಂದು ವರ್ಷ ಟ್ರೈನ್ ಮಾಡಿ ಮಕ್ಕಳಿಗೆ, ಸೊ ಒಳ್ಳೆ ದಾರಿ ಕಲಿಸಿ. ಟ್ರೈನ್ ಆದ್ಮೇಲೂ ಮಗು ಸೆಲೆಕ್ಷನ್ ಆಗಿಲ್ಲ, ಬೇಜಾರಾಗೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಕಲ್ತ ವಿದ್ಯೆ ಎಲ್ಲೂ ಹೋಗಲ್ಲ, ಮಗುವಿಗೆ ಇರುತ್ತೆ. ಗಣಿತ ಕಲ್ತಿರುತ್ತೆ, ಲ್ಯಾಂಗ್ವೇಜ್ ಕಲ್ತಿರುತ್ತೆ, ತುಂಬಾ ವಿಷಯಗಳನ್ನ ಮಗು ಕಲ್ತಿರುತ್ತೆ, ಒಂದು ಎಕ್ಸ್ಪೀರಿಯನ್ಸ್ ಅದಕ್ಕೆ. ಒಂದು ಬಾರಿ ಅದು ಸೆಲೆಕ್ಷನ್ ಆಗಿಲ್ಲ ಅಂದ್ರೆ ಒಂದು ಮೆಟ್ಲು ಸೋತಂಗದು, ಆವಾಗ ಅದು ಮಗು ಬುದ್ಧಿ ಬರುತ್ತೆ, ಸೊ ನಾ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ. ಸೊ ಹಾಗಾದ್ರೆ ಇವತ್ತಿನ ವಿಡಿಯೋ ನಿಮ್ಗೊಂದು ಅವೇರ್ನೆಸ್ ಮೂಡ್ಲಿಕ್ಕಾಗಿದೆ, ಆಯ್ತಾ? ಈ ಸ್ಕ್ಯಾಮ್ಗಳಿಗೆ ಒಳಗಾಗಬೇಡಿ ಅನ್ನೋ ಹೇಳಲಿಕ್ಕೆ ನಾನು ವಿಡಿಯೋ ಮಾಡಿದ್ದೆ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು. ಜೊತೆಗೆ ನಮ್ಮ JNANASHREE NAVODAYA ತರಬೇತಿ ಕೇಂದ್ರದಿಂದ ಆನ್ಲೈನ್ ಕೋರ್ಸ್ಗಳು ಸ್ಟಾರ್ಟ್ ಆಗ್ತದೆ, ಆಫ್ಲೈನ್ ಕೋರ್ಸ್ ಇದೆ, ವೆಕೇಶನ್ ಕೋರ್ಸಸ್ ಇದೆ. ಸೊ ಎಲ್ಲಾ ರೀತಿಯ ಕೋರ್ಸಸ್ಗಳು ನಮ್ಮ ಸಂಸ್ಥೆಯಲ್ಲಿ ಅವೈಲೇಬಲ್ ಇದೆ. ಮಗುವನ್ನ ಒಳ್ಳೆ ದಾರಿಯಲ್ಲಿ ಜ್ಞಾನವಂತರಾಗಿ ಶಿಕ್ಷಣವಂತರನ್ನಾಗಿ ಮಾಡೋ ಕೆಲಸ ನಮ್ಮ ಸಮಾಜದ ಕೆಲಸ ಆಗಿದೆ. ಸಮಾಜ ಅಂದ್ರೆ ಯಾರು? ನಾವೇ, ಪಾಲಕರು, ಶಿಕ್ಷಕರು, ನಾವೇ ಜವಾಬ್ದಾರಿ ಆಗಿದೆ. ಸೊ ಹಾಗಾದ್ರೆ ಉತ್ತಮ ರೀತಿಯಲ್ಲಿ ಮಗುವಿಗೆ ಶಿಕ್ಷಣ ಕೊಡೋಣ. ನಮ್ಮ ತರಬೇತಿ ಸಂಸ್ಥೆಯಲ್ಲಿ ನಿಮಗೆ ತುಂಬಾ ಅವಕಾಶಗಳಿದೆ. ಆನ್ಲೈನ್ ಕೋಚಿಂಗ್ ಬೇಕಾ, ಆಫ್ಲೈನ್ ಬೇಕಾ, ಆಫ್ಲೈನ್ ವಿಡಿಯೋಸ್ ಬೇಕಾ, ಎಲ್ಲ ತರದ್ದಿದೆ. ನಾವು ಒಂದು ಒಳ್ಳೆ ರೀತಿ ಸ್ಟಡಿ ಮೆಟೀರಿಯಲ್ ರೆಡಿ ಮಾಡಿದ್ದೇವೆ. ಈ ಸ್ಟಡಿ ಮೆಟೀರಿಯಲ್ ಮುಖಾಂತರ ಮಗು ಮನೆಯಲ್ಲೇ ಆರಾಮಾಗಿ ಕಲಿಬಹುದು. ಇಲ್ಲ ಎರಡು ತಿಂಗಳ ಬೇಸಿಗೆ ರಜೆ ಇದೆ, ಮಗುಗೆ ನೀವು ನಮ್ಮ ಸಂಸ್ಥೆ ಕಳಿಸ್ತೀರಾ, ಊಟ ವಸತಿ ಕೊಟ್ಟು ನಾವು ಮಗುವನ್ನ ಇಟ್ಕೊಂಡು ಚೆನ್ನಾಗಿ ಟೂ ಮಂತ್ಸ್ ಅಲ್ಲಿ ವೆಕೇಶನ್ ಕ್ಲಾಸ್ನ ಕಲಿಸಿಕೊಡ್ತೇವೆ. ಸೊ ನಮ್ಮಲ್ಲಿ ನವೋದಯ ತರಬೇತಿಯಿಂದ ಹಿಡಿದು ಪಿ ಯು ಸಿ ವರೆಗೆ ಎಲ್ಲ ರೀತಿಯ ಶಿಕ್ಷಣ ಅವೈಲೇಬಲ್ ಇದೆ.
ಆ, ಹಾಗಾಗಿ ನಿಮ್ಮ ಮಕ್ಕಳನ್ನ ಒಳ್ಳೆ ಕಡೆ, ನಮ್ಮ ಸಂಸ್ಥೆಗೆ ಅಂತಲ್ಲ, ನಿಯರೆಸ್ಟ್ ಕೋಚಿಂಗ್ ಸೆಂಟರ್ ಇದೆ, ಅಲ್ಲಿ ಹೋಗಿ ಉತ್ತಮ ರೀತಿಯಲ್ಲಿ ಸೇರಿಸಿ, ಉತ್ತಮ ರೀತಿಯಲ್ಲಿ ಮಗುಗೆ ಬೆಳವಣಿಗೆ ಕೊಡಿ ಅಂತ ಹೇಳ್ತಾ, ಬೇರೆ ಆಲೋಚನೆಗಳು ನಮ್ಮಲ್ಲೂ ಬರೋದು ಬೇಡ, ನಮ್ಮ ಮಕ್ಕಳಲ್ಲೂ ಬರೋದು ಬೇಡ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿ ಸ್ಟಾಪ್ ಮಾಡ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.